ಸಿದ್ಧಾರೂಢರು ಹುಬ್ಬಳ್ಳಿ ಒಳಗ ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೆದಿತ್ತತ್ರಿ ಸಿದ್ಧಾರೂಢರದು.
ಸಿದ್ಧಾರೂಢರದು. ಹಾ ಹಾ.
ಶಿಶುನಾಳ ಶರೀಫ ತನ್ನ ಗುರುವಿಗೆ ಹೇಳ್ತಾನ, ಸಿದ್ಧಾರೂಢಪ್ಪನ ಮೆರವಣಿಗೆ ನಡೆದದ, ಆ ಮೆರವಣಿಗೆ ಒಳಗೆ ಹೋಗಿ ದರ್ಶನ ತಗೊಂಡು ಬರ್ನು ನಡಿ ಅಂತ ಹೇಳಿ ಯಾರಿಗೆ ಗೋ ಗೋವಿಂದ ಭಟ್ಟಗೆ ಕರ್ಕೊಂಡು ಹುಬ್ಬಳ್ಳಿಗೆ ಬರ್ತಾನ.
ಏನಂತ? ಹೌದು. ಗುರು ಗೋವಿಂದ ಭಟ್ರಿಗೆ. ಹೌದು.
ಹಿಂದ ಹತ್ತು ಸಾವಿರ ಜನ, ಮುಂದ ಹತ್ತು ಸಾವಿರ ಜನ ಸಿದ್ಧಾರೂಢಪ್ಪನ ಅಡ್ಡ ಪಲ್ಲಕ್ಕಿ ಒಳಗೆ ಮೆರವಣಿಗೆ ಹೊಂಟದ.
ಹೌದು. ಇವ್ರು ಹೋಗಿ ನಿಂತಾರೆ ಇದರ
ಇವ್ರು ಹೋಗಿ ನಿಂತಾರ. ಗೋವಿಂದ ಭಟ್ ಗುರುಗಳು ಅಂದ್ರತ್ತ, ಏನೋ ಶರೀಫ ಹಿಂತಾರದಾಗ ಸಿದ್ಧಾರೂಢರ ದರ್ಶನ ಹೆಂಗಾಗ್ತದೋ,
ಜನ ನೋಡಿ ಮುಂದೆ ಹತ್ತು ಸಾವಿರ ಜನ ಅದ,
ಹಿಂದ ಹತ್ತು ಸಾವಿರ ಜನ ನಡಬಾರಕ ಅಡ್ಡ ಪಲ್ಲಕ್ಕಿಯಾಗ ಮೆರವಣಿಗೆ ಅದ,
ನಮ್ಗೆ ಎಲ್ಲಿದ್ದ ಆದದ್ ಹತ್ಬೇಕಪ್ಪ ಇದ್ರಾಗ.
ನಮ್ಮಂತವ್ರಿಗೆ ಇಲ್ಲಿ ಒಳಗೆ ತೋತಾರ ಅಂದ ಬಳಕ ಶರೀಫ್ ಹೇಳ್ದತ್ರಿ ಶಿಷ್ಯ, ಬಾಬಾ ನಾ ಹೇಳ್ದಂಗ ಕೇಳ್ದೆ ಅಂದ್ರೆ ದರ್ಶನ ಆಗ್ತದ, ಇಲ್ಲಿಗೆ ದರ್ಶನ ಆಗೋದಿಲ್ಲ.
ಏನಂತ? ದರ್ಶನ ಆಗ್ತದ. ಹೆಂಗ್ ಮಾಡ್ಬೇಕು?
ಹೆಂಗ ಮಾಡ್ಬೇಕಂದ್ರೆ ಹುಬ್ಳಿ ಊರನ ಘಟಾರ್ ನೀರೆಲ್ಲ ಬಂದು ಒಂದು ತಿಪ್ಪ್ಯಾಗ ತುಂಬಿತತ್ರಿ, ರೊಜ್ಜ ಕೆಟ್ಟ ಹೊಲಸ, ಅದ್ರಾಗ ಬಂದು ಶರೀಫ್ ಮುಣುಗಿ ಬಿಟ್ಟತ್ರಿ.
ರೊಜ್ಜ. ಹಾ ಹಾ. ಆ ಘಾನದೊಳಗ
ಆ ಘಾನದೊಳಗ ಮುಣುಗಿ ಎದ್ದ ಆ ಕಿವ್ಯಾಗ ಮೂಗನಾಗ ಕಣ್ಣಾಗ ಕೆಟ್ಟ ದುರ್ಗಂಧ ಹೊಲಸ ನಾರುದ್ದು ಮೇಯೆಲ್ಲ ಬಡದ ಕೂಡಲೇ ಆ ಪಲ್ಲಕ್ಕಿ ಏನು ಬರ್ತಿತ್ತಲ್ರಿ, ಹಿಂದ ಜನ ಮುಂದ ಜನ ಅವ್ರು ಎದುರು ಓಡಿ ಹೋದತ್ರಿ.
ಮೈಯೆಲ್ಲ ಬಡಿತು.
ಇದೆಲ್ಲ ಘಾನ್ ತಗೊಂಡು ಅವು ಕಂಡಾಪಟ್ಟಿ ಇಸ್ತ್ರಿ ಹೊಡ್ಕೊಂಡು ಬಂದು ಮಂದಿ ಅರ್ಬಿಗಿ ಫಾಡನ್ ಫಾಡಾಗಿ ಬಿಡ್ತತಿ, ಎಲ್ಲ ಹುಚ್ಚು ಬಂದತ್ ಹೇಳಿ
ಹಾ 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 ಹಾ. ಹೌದು ಹೌದು.
ಹೋಗಿ ಆ ಸಿದ್ಧಾರೂಢಪ್ಪನ ಅಡ್ಡ ಪಲ್ಲಕ್ಕಿ ಮುಂದೆ ಹೋಗಿ ಕುಣಿಲಕತ್ತ.
ಹಾ ಹಾ.
ಅವಾಗ ಸಿದ್ಧಾರೂಢಪ್ಪ ಈ ಶರೀಫ್ಗೆ ನೋಡಿ ಪಲ್ಲಕ್ಕಿ ಒಳಗಿಂದ ತೆಳಗಿಳಿತಾನ.
ಸಿದ್ಧಾರೂಢರು.
ಸಿದ್ಧಾರೂಢರು ತೆಳಗಿಳಿದು ಒಂದು ಮಾತು ಹೇಳ್ತಾನ ಶಿಶುನಾಳ ಶರೀಫ್ಗ, ಪನ್ನಾಸು ತೊಲಿದು ಬಂಗಾರದ ಕಿರೀಟ ಹಾಕ್ಯಾರ, ಹತ್ತತ್ತು ಸಾವಿರ ರೂಪಾಯಿದು ಕುತನಿ ಅರಿಬಿ ಹೊಚ್ಚಾರ, ಖರೆ ಅವಕ್ಕೆ ಯಾವಕ್ಕೆ ಕಿಮ್ಮತ್ತು ಕೊಂಡಾರ ಅಂತ ಘಾನ್ ಇದ್ದುದು ಬಗಲಾಗಿ ಎತ್ಕೊಂಡತ್ ನೋಡ್ರಿ ಆ ಶಿಶುನಾಳ ಶರೀಫ್ಗ.
ಹೌದು. ಸಿದ್ಧಾರೂಢರ ಮೈ ಮ್ಯಾಲ. ಹಾ ಹಾ. ಹೌದು
ಬಗಲಾಗಿ ಎತ್ಕೊಂಡು ತಲೆ ಮ್ಯಾಗ ಕೈ ಆಡಿಸ್ತಾನ, ನನ್ನ ದರ್ಶನಕ್ಕ ಬಂದಿ ಎಲ್ಲ ಕೂಸತ್ ಹೇಳಿ.
ಹೌದು.
ಅವಾಗ ಶರೀಫ್ ಒಂದು ಹಾಡು ಹಾಡ್ಯಾನ,
ಆ ಸಿದ್ಧಾರೂಢರಿಗೆ ನೋಡಿ
ಸಿದ್ಧಾರೂಢರ ಮ್ಯಾಗ ಒಂದು ಹಾಡು ಹಾಡ್ಯಾನ.
ಏನಂತ?
ಏನು ಕೊಡ ಏನು ಕೊಡವಾ ಹುಬ್ಬಳ್ಳಿ ಮಾಟದ ಎಂತ ಚಂದದ ಕೊಡವ, ಕಂಚಲ್ಲ ತಾಂಬರಲ್ಲ ಮಿಣಿ ಮಿಣಿ ಮಿಂಚತಾದ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟದ ಎಂತ ಚಂದದ ಕೊಡ.
ಹೌದು ಹೌದು ಹೌದು.
ತಾಮ್ರ ಕೊಡ ಅಲ್ಲ, ಸಿದ್ಧಾರೂಢಪ್ಪಗ ನೋಡಿ ಅವನ ಶರೀರ ಮ್ಯಾಗ ಹಾಡ್ಯಾನ.
ಇವ್ರು ಕೊಡ ತರುದು ಈಗ.
ನನ್ನ ನಿನ್ನ ನನ್ನ ಮೇ ಮ್ಯಾಗ ಇಂಥ ಘಾನ ಇದ್ದರು ನನಗೆ ಎತ್ತಿ ಬಗಲಾಗಿ ಹಿಡಿದಿ, ನಿನ್ನಂತ ಶರಣ ಜಗತ್ತದೊಳಗೆ ಹಿಂದೂ ಹುಟ್ಟುದಿಲ್ಲ, ಇನ್ನು ಮುಂದೂ ಹುಟ್ಟುದಿಲ್ಲ ತಿಳಿಯಾರ ಅವರು.
ಹೌದು ಹೌದು ಹೌದು.
ಅವಾಗ ಈ ಮಾತು ಹೇಳ್ತಾನ.
ಹೆಂಗ?
ಸಂತ ಶಿಶುನಾಳ ಶರೀಫ ಗೋವಿಂದ ಭಟ್ಟನಲ್ಲಿ ದುಡದ ಸಿದ್ಧಾರೂಢರ ದರ್ಶನ ಸಲುವಾಗಿ ಹುಬ್ಬಳ್ಳಿಗೆ ನಡೆದ.
ಹೌದು.
ಶಿವಕೊಟ್ಟ ಶರೀರದು ಕೊಡಕ ಹೋಲಿಸಿ ಹಾಡಿ ತಾಕೊಣದ. ಶಿವಕೊಟ್ಟ ಶರೀರದು ಕೊಡಕ ಹೋಲಿಸಿ ಹಾಡಿ ತಾಕೊಣದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತ್ತರಲ್ಲಿ ಒಂದು ಮಾಡಬೇಡ ಭೇದ. ಏ ಭೇದ ಮಾಡಿದ ವಚನ ಕೈಯ ಹೋಗಿ ನಾನು ಕಡದ. ಆ ಭೇದ ಮಾಡಿ ವಚನ ಕೈಯ ಹೋಗಿ ನಾನು ಕಡದ.
ಭಕ್ತ ಚಿಲ್ಲಳ ಮಾಡದೆ ಚಾಂಗೋನ ಎಂತ ಮಗ ನಡೆದ. ಮಾಯ ಮೋಹಕ ಆಸ್ಪದ ಕೊಡಲಿಲ್ಲ ಮಗನ ಶಿರ ಹೊಡೆದ. ಶ್ರೀಹರಿ ಊಟಕ್ಕ ಕುಂತಾಗ ಕರದರ ಓಡ್ ಬಂದ ಪಾದಿಡದ. ಶ್ರೀಹರಿ ಊಟಕ್ಕ ಕುಂತಾಗ ಕರದರ ಓಡ್ ಬಂದ ಪಾದಿಡದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತ್ತರಲ್ಲಿ ಒಂದು ಮಾಡಬೇಡ ಭೇದ. ಏ ಭೇದ ಮಾಡಿದ ವಚನ ಕೈಯ ಹೋಗಿ ನಾನು ಆ ಭೇದ ಮಾಡಿದ ವಚನ ಕೈಯ ಹೋಗಿ ನಾನು ಕಡದ.
ಕಡದ.
ಹರಿಚಂದ್ರ ತಾರ ಮತ್ತೆ ಮಗನಿಗೆ ಶಾರಪ್ಪ ಕಚ್ಚಿತೋ ಹ್ಯಾಡಿ ತಗದ. ಮಡದಿಗೆ ಮಾರೋ ಯಾಳ ಬಂದರು ಕರೆನೆ ತಾನೊಡೆದ. ಕಾಡುವ ಗುರುವಿಗೆ ನೋಡಿ ಸ್ವನತ ಕೊಡಲಿ ಕಸದೊಗದ. ಕಾಡುವ ಗುರುವಿಗೆ ನೋಡಿ ವಿಶ್ವನಾಥ ಕೊಡಲಿ ಕಸದೊಗದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತಾರಲಿ ಅಂತ ಮಾಡಬೇಡ ಭೇದ. ಏ ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ. ಆ ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ.
ಹಿರಣ್ಯಕಶ್ಯಪ ಮಾಡದೆ ಕಾಯದೋಗ ಹೇಳತನು ಕರೆದ. ಹಾವಿನ ವೇಷ ಕೊಡಸು ಪ್ರಹ್ಲಾದ ಹೋಗಲೆಂದು ಶಟದ. ಇಸೋಗಿ ಅಮೃತ ಮಾಡ್ಯಾನೋ ಶ್ರೀ ಹರಿ ತಾಯಿಗೈತೊಗಾದ. ಇಸೋಗಿ ಅಮೃತ ಮಾಡ್ಯಾನೋ ಶ್ರೀ ಹರಿ ತಾಯಿಗೈತೊಗಾದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತಾರಲಿ ಅಂತ ಮಾಡಬೇಡ ಭೇದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ. ಆ ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ.
ನಿಂದದ ಮಾತಿಗೆ ಎಲ್ಲ ಪ್ರಭು ಅಕ್ಕ ನಾಗಮ್ಮನ ಕರೆದ. ಗಂಡನಿಲ್ಲದ ಗರ್ಭಿಣಿ ಅಂತಾರ ಜನಕೇನ ಹೇಳುದ. ಹೊಟ್ಟೆನ ಜನ ಬಸವ ಮಾತಾಡಿ ತಾಯಿದು ಮರ್ಯಾದೆ ತಾಕೈದ. ಹೊಟ್ಟೆನ ಜನ ಬಸವ ಮಾತಾಡಿ ತಾಯಿದು ಮರ್ಯಾದೆ ತಾಕೈದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತಾರಲಿ ಎಂದು ಮಾಡಬೇಡ ಭೇದ. ಏ ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ. ಆ ಭೇದ ಮಾಡಿ ವ್ಯಸನ ಕೈಯ ಹೋಗಿ ನೆಲ ಕಡದ.
ರತ್ನಕಾರ ಪಾಪ ಮಾಡಿಯಳ ಹಂಡ್ಯ ತುಂಬಿದ. ನರದ ಮಾರುಚಿ ಮತ್ತಿನ ಮಲವಿಗೆ ನಿತ್ಯಂದಸರಾದ. ರಾಮ ನಾಮದಿಂದ ರಾಮಾಯಣಿ ಬರ್ದ ವಾಲ್ಮೀಕಿ ರುಚಿಯಾದ. ರಾಮ ನಾಮದಿಂದ ರಾಮಾಯಣಿ ಬರ್ದ ವಾಲ್ಮೀಕಿ ರುಚಿಯಾದ.
ಅರ್ಥ ತಿಳಿಯದ ಅರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತಾರಲಿ ಎಂದು ಮಾಡಬೇಡ ಭೇದ. ಏ ಭೇದ ಮಾಡಿದ ವಚನ ಕೈಯ ಹೋಗಿ ನೆಲ ಆ ಭೇದ ಮಾಡಿದ ವಚನ ಕೈಯ ಹೋಗಿ ನೆಲ ಕಣದ.
ಕಡದ.
ದೇಶದೊಳಗ ಲಮನಟ್ಟಿ ಊರಾಗ ಅಮೋಘ ಸಿದ್ಧ ನೆನೆದ. ತುಕಾರಾಮ ಮಹಾರಾಜರ ಸಂಘ ಜಾಗದಾಗ ಜೇಂಡ ಹಚ್ಚಿ ಮೆರೆದ. ಅಂಶಿದ ತುಕಾರಾಮ ಕವಿಯ ಬರಿತಾರ ಸಿದ್ಧರ ಪಾದಿಡದ. ಅಂಶಿದ ತುಕಾರಾಮ ಕವಿಯ ಬರಿತಾರ ಗುರುವಿನ ಪಾದಿಡದ.
ಅರ್ಥ ತಿಳಿಯದ ಅರ್ಥ ಹುಡುಗ ಹಾಕಬೇಡವಾದ. ಸತ್ಯ ಸತಾರಲಿ ಎಂದು ಮಾಡಬೇಡ ಭೇದ. ಏ ಭೇದ ಮಾಡಿದ ವ್ಯಾಸನ ಕೈಯ ಹೋಗಿ ನೆಲ ಕಣದ. ಏ ಭೇದ ಮಾಡಿದ ವ್ಯಾಸನ ಕೈಯ ಹೋಗಿ ನೆಲ ಕಣದ.